ಸಮಸ್ಯೆ ಮತ್ತು ಪರಿಹಾರದ ಬಗ್ಗೆ ಸದನದಲ್ಲಿ ಸವಿಸ್ತಾರವಾಗಿ ಮಾತಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ತಮಗೆ ಅಭಿನಂದಿಸ್ತೇನೆ. ಅಧ್ಯಕ್ಷರೇ, ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಆಯಿತು. ಈಗಾಗಲೇ ಅದನ್ನ ನಾವು ಸಂಭ್ರಮಣೆಯನ್ನ ಸರ್ಕಾರನೂ ಮಾಡ್ತಾ ಇದೆ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಆದರೆ ಕರ್ನಾಟಕದ ಏಕೀಕರಣ ಆಗಿ, ಕರ್ನಾಟಕದ ಏಕೀಕರಣ ಬಹಳ ಮುಖ್ಯ. ಏಕೀಕರಣ ಆಗಿ ಅರವತ್ತೇಳು ವರ್ಷ ಆಯಿತು ಅಧ್ಯಕ್ಷರೇ. ಮೊದಲು ಕರ್ನಾಟಕದಲ್ಲಿ ಸುಮಾರು ಐದು ಕಡೆ ಹಂಚಿ ಹೋಗಿತ್ತು ಕರ್ನಾಟಕ. ಇದಕ್ಕೆ ಕಾರಣ ಇದೆ ನಾನು ಮಾತಾಡಲಿಕ್ಕೆ. ಐದು ಕಡೆ ಹಂಚಿ ಹೋಗಿತ್ತು. ಹಳೆ ಮೈಸೂರಿನ ಒಡೆಯರ್ ಮಹಾರಾಜರ ಆಡಳಿತದ ಭಾಗ, ಕೂರ್ಗ್ ಪ್ರದೇಶ, ಮದ್ರಾಸ್ ಪ್ರೆಸಿಡೆನ್ಸಿ, ತಾವು ಕೂಡ ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಬಂದವರು, ಇನ್ಕ್ಲೂಡಿಂಗ್ ಬಳ್ಳಾರಿ, ವಿಜಯನಗರ, ಮದ್ರಾಸ್ ಪ್ರೆಸಿಡೆನ್ಸಿ.
ಒಂದು ಅನೋ your points are very good.
ಅದಕ್ಕೆ
ಒಂದು ಲೆವೆನ್ ಫಿಫ್ಟೀನ್ ಆಗುವ ಮುಗಿಸ್ಲಿಕ್ಕೆ ಒಂದು ಸಾಕು. Fifteen minutes you got.
Sir, ಐದಲ್ಲ, ಇಪ್ಪತ್ತೊಂದು ಭಾಗದಲ್ಲಿತ್ತು ಕರ್ನಾಟಕ.
ಅಧ್ಯಕ್ಷರೇ, ಹೈದರಾಬಾದ್
ಏ ಅರವಿಂದ್ ಬೆಲ್ಲ, ನೀವು ಮಾತಾಡಿ, ನೀವು ಮಾತಾಡಿದ್ರಿ, ಈಗ ಅವ್ರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಇಪ್ಪತ್ತೊಂದು ಭಾಗದಲ್ಲಿತ್ತು, ಐದಲ್ಲ.
ಅಧ್ಯಕ್ಷರೇ, ಮುಂಬೈ ಮುಂಬೈ ಪ್ರೆಸಿಡೆನ್ಸಿ ಈ ಭಾಗ ಪ್ಲಸ್ ನಮ್ಮ ಭಾಗ ನೈಜಾಮ್ ಕರ್ನಾಟಕ, ಸಣ್ಣ ಸಣ್ಣ ಒಂದು ಏಳು ಎಂಟು ರಾಜ್ಯಗಳಿದ್ವು. ಇವೆಲ್ಲವೂ ಕನ್ನಡ ಭಾಷೆಯನ್ನ ಮಾತನಾಡುವಂಥ ಪ್ರದೇಶ. ಈ ಪ್ರದೇಶಗಳನ್ನ ಒಂದು ಮಾಡ್ಬೇಕಂತ ಹೇಳಿ ದೊಡ್ಡ ಹೋರಾಟ ಆಫ್ಟರ್ ನೈನ್ಟೀನ್ ಫಾರ್ಟಿ ಸೆವೆನ್ ಬಹಳ ದೊಡ್ಡ ಹೋರಾಟ ಅದು ಕರ್ನಾಟಕನ ಒಗ್ಗೂಡಿಸ್ಲಿಕ್ಕೆ. ಬಹಳ ದೇಹತ್ಯಾಗನೂ ಬಹಳ ಮಾಡಿದ್ದಾರೆ ಮಾಡಿದ್ದಾರೆ ಹೋರಾಟ ಮಾಡಿದ್ದಾರೆ ಸ್ವಾತಂತ್ರ್ಯದ ನಂತರ ಈ ಹೋರಾಟಕ್ಕೆ. ಇದನ್ನ ಭಾಷಾವಾರು ಪ್ರಾಂತ ಮಾಡಲಿಕ್ಕೆ ಏನು ಕೇಂದ್ರ ಸರ್ಕಾರ Fazal Ali commission, we should thank to the Fazal Ali first. Justice Fazal Ali commission ಪ್ರಕಾರ ಏನ್ ಭಾಷಾವಾರು ಪ್ರಾಂತ್ಯಗಳು ಒಂದಾಗಬೇಕು ಅನ್ನೋಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ಬಳ್ಳಾರಿ, ಈಗಿನ ವಿಜಯನಗರ, ನಿಮ್ಮ ಜಿಲ್ಲೆ, ಸಾರಿ ಉಡುಪಿ, ಮಂಗಳೂರು ಜಿಲ್ಲೆ, ಅವೆಲ್ಲ ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿದ್ವು. ಅವೆಲ್ಲ ನೈನ್ಟೀನ್ ಫಿಫ್ಟಿ ತ್ರೀ ಅಕ್ಟೋಬರ್ ಫಸ್ಟಿಗೆ ಬಂದ್ಬಿಟ್ಟು ಎಲ್ಲಿಗೆ? ಮೈಸೂರಿಗೆ. ಬಳ್ಳಾರಿ ವಿಜಯನಗರಕ್ಕೂ ಹೈದರಾಬಾದ್ ಕರ್ನಾಟಕಕ್ಕೂ ಸಂಬಂಧವೇ ಇಲ್ಲ. ಹೈದರಾಬಾದ್ ಕರ್ನಾಟಕಕ್ಕೂ ಬಳ್ಳಾರಿ ವಿಜಯನಗರಕ್ಕೂ ಸಂಬಂಧವೇ ಇಲ್ಲ. They are in Madras presidency. ನಂತರ ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ಫಜಲ್ ಅಲಿ ರಿಪೋರ್ಟ್ ಪ್ರಕಾರ ನೈಜಾಮ್ ಪ್ರದೇಶ ಬೀದರ್, ಕಲಬುರ್ಗಿ, ರಾಯಚೂರು, ನಮ್ಮ ಕೊಪ್ಪಳ ಭಾಗ ಮೈಸೂರು ಪ್ರಾಂತಕ್ಕೆ ಬಂತು. ಬೆಳಗಾವಿ, ಕಾರವಾರ, ಧಾರವಾಡ ಮತ್ತು ಬಿಜಾಪುರ, ಅಂದ್ರೆ ಈಗ ಬಾಗಲಕೋಟೆ ಸೇರಿ ಅವೆಲ್ಲ ಮೈಸೂರು ಪ್ರಾಂತಕ್ಕೆ ಬಂದು ಇಡೀ ರಾಜ್ಯದ ರಚನೆ ಆಯಿತು. ಆದ್ಮೇಲೆ ಒಟ್ಟು ಈಗಿನ ಕರ್ನಾಟಕ ಒಂದು ಲಕ್ಷ ತೊಂಬತ್ತೈದು ಸಾವಿರ ಚದರ ಕಿಲೋಮೀಟರ್ ಇದೆ. ಎಲ್ಲರೂ ಕನ್ನಡ ಭಾಷೆ ಮಾತಾಡ್ತೇವೆ. ಇದನ್ನ ಯಾಕೆ ಏಕೀಕರಣದ ಬಗ್ಗೆ ನಾನು ಮಾತಾಡ್ತೀನಿ ಅಂದ್ರೆ, ಸದನದಲ್ಲಿ ಕೆಲವು ಜನ ಸದಸ್ಯರು ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು, ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಬೇಕಂತ ಏನ್ ಹೇಳ್ತಾರೆ, ದಯಮಾಡಿ ಅದನ್ನು ಮಾತಾಡಬೇಡಿ, ಅದು ಒಳ್ಳೆಯ ಇದಲ್ಲ. ಅದು ಹೇ ಪೇಪರ್ನಲ್ಲಿ ಓದಿದ್ದು ಹೇಳ್ತೀನಿ ನಾನು, ಮತ್ತೆ I don't want to name, I don't want to name. ಹೀಗಾಗಿ ಅಧ್ಯಕ್ಷರೇ, ಯಾರೂ ಕೂಡ ನಾನು ಯಾರು ಹೇಳಿದ್ರೋ ಗೊತ್ತಿಲ್ಲ, ಪೇಪರ್ ಓದಿದೆ
rayareddy ಅವ್ರ, ಪ್ರತ್ಯೇಕ ಆಗ್ಬೇಕಂತ ಯಾರು ಮಾತಾಡಿಲ್ಲ, ದಯಮಾಡಿ ಅದನ್ನ ಉಲ್ಲೇಖ ಮಾಡ್ಬೇಡ್ರಿ.
ಆಯ್ತ್ರಿ, ಮಾತಾಡ ಯಾರು ನಾನೇ ಹೆಸರು ನೋಡಿ, ನಾನು ನಾನು ಏನ್ರಿ ನಾನು ಹೆಸರು ಯಾರ್ದು ಹೇಳಿಲ್ಲ, ಅದ್ರ ತರ ಪತ್ರಿಕೆಯಲ್ಲಿ ಓದ್ದೆ ಅಂತ ಹೇಳಿದೆ ನಾನು.
ಅಧ್ಯಕ್ಷರೇ, ಯಾರು ಒಬ್ಬ ಸದಸ್ಯರು ಕೂಡ ಉತ್ತರ ಕರ್ನಾಟಕ ಪ್ರತ್ಯೇಕದ ಬೇಡಿಕೆ ಕೂಗು ನಾವ್ ಯಾರು ಮಾತಾಡಿಲ್ಲ. ದಯಮಾಡಿ ಅದು ವಾಪಸ್ ತಗೋಬೇಕು ತಾವು ಮಾತದು. ಯಾವ ವಾಪಸ್
I think you are not.
ಸರಿ ಸರಿ ಸರಿ.
ಅಂತ ಹೇಳಿ ನಾವ್ ಯಾರು ಮಾತಾಡಿಲ್ಲ.
ಬಹಳ ಸಂತೋಷ,
ಈಗ
ಮತ್ ತಾವು ಅದು ಮಾತಾಡಿಲ್ಲ ಅಂತ ಹೇಳ್ತೀರಿ. ತಾವು
ಪೇಪರಲ್ಲಿ ಓದ್ದೆ ಅಂತ ಹೇಳಿದೆ.
ಅಲ್ಲ, ಪೇಪರ್ನಲ್ಲಿ
ಯಾರು
ಆಯ್ಕೆ
ಓದಿದೆ ಅಂತ ಹೇಳಿದ್ರು.
ಮಾತಾಡಿಲ್ಲ. ಇಲ್ಲ ಅಂದ್ರೆ ಯಾರೇ ಮಾತಾಡ
ಅಲ್ಲ, ಮಾತಾಡಿಲ್ಲ, ಪೇಪರ್ನಲ್ಲಿ ಓದಿದೆ ಅಂತ ಹೇಳಿದ್ರು.
ಏ ರೇ ಬಸವ ಕಲ್ಯಾಣ ಎಂ ಎಲ್ ಎ ಅವರೇ, ಯಾಕೆ ಅಬ್ಜೆಕ್ಟ್ ಮಾಡ್ತೀರಿ?
ಆಯ್ತು, ಅದಕ್ಕೆ ಸಬ್ಜೆಕ್ಟಿಗೆ ಬರ್ತಾರ ಅವರು.
ಪ್ಲೀಸ್ ಸಿಟ್. ನೋಡಿ,
ಯಾರು ಮಾತಾಡಿಲ್ಲ ಅಧ್ಯಕ್ಷರೇ. ಆ ರೀತಿ ಕರ್ನಾಟಕ ಒಂದನವ್ರು ನಾವು,
ಪೇಪರ್ದಾಗ ಯಾರ ಹೆಸರು ಬಂದೈತಿ?
ಅಲ್ಲ, ಪೇಪರ್ನಲ್ಲಿ ಬಂತು, ಓದಿದೆ ಅಂತ ಅಷ್ಟು ಹೇಳಿದ್ರು.
ಅಖಂಡ
ಅಷ್ಟೇ
ಪೇಪರ್ದಾಗ ಯಾರ ಹೆಸರು ಬಂದೈತಿ ಹೇಳ್ರಿ.
ಕರ್ನಾಟಕ
ಹೇಳಿದೆ ನಾನು.
ಹೇಳಕ್ ಹೋಗಿಲ್ಲ
ಒಂದನವ್ರು ನಾವು.
ರೇ, ನಿಮ್ ಕನ್ನಡ ಅರ್ಥ ಆಗಿತ್ತ, ನಾನು ಓದಿದೆ ಅಂತ ಹೇಳಿದೆ, ಅದು ಮಾಡಬಾರ್ದು ಅಂತ ಅಷ್ಟೇ ಹೇಳಿದೆ.
ಅಲ್ರಿ, ಅವ್ರ ಪೇಪರ್ನಲ್ಲಿ ಓದಿದೆ ಅಂತ ಹೇಳಿದ್ರು. ಕೂತ್ಕೊಳ್ರಿ,
ಪೇಪರ್ ಓದಿಲ್ಲ
ಪೇಪರ್
ಯಾರ ಹೆಸರು ನಾನು ಹೇಳಿಲ್ಲ.
ತಂದಿಲ್ಲ ಅಧ್ಯಕ್ಷರೇ, ಹೇಳಿದ್ರು.
ಇಲ್ಲಿ
ಓದಿದೆ ಅಂತ ಅವ್ರು ಹೇಳ್ತಾರೆ.
ಪೇಪರ್ದಾಗ ಯಾರ ಹೆಸರು ಬಂದೈತಿ ಹೇಳ್ರಿ
ಆಗ್ಲಿ
ಗೊತ್ತಿಲ್ಲ.
ಹಿರಿಯರದ್ರಿ.
ಬಿಡ್ರಿ, ಓದ್ಲಿ, ಏನಾಯ್ತು ಹೇಳ್ರಿ ಸರ್.